ದುಡ್ಡನ್ನ ಆಕರ್ಷಿಸೋದು ಹೇಗೆ, ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ? ಹಾಗೇನೆ ಪ್ರತಿ ಶುಕ್ರವಾರ ಏನ್ ಮಾಡಿದ್ರೆ ನಮ್ಮ ಹತ್ರ ದುಡ್ಡು ಆಕರ್ಷಣೆ ಆಗಿ ನಮ್ಮ ಹತ್ರನೇ ಇರುತ್ತೆ, ಹಾಗೇನೆ ನಮ್ಗೆ ಹೇಗೆ ಅದು ಆಕರ್ಷಣೆ ಆಗುತ್ತೆ, ನಾವು ಅದನ್ನ ಹೇಗೆ ಆಕರ್ಷಣೆ ಮಾಡ್ಬೋದು, ಈ ವಿಚಾರವನ್ನ ನಾನು ಇವತ್ತು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹೇಗೆ ಅಂತ ಅಂದ್ರೆ, ಒಂದು ಫಸ್ಟ್ ನಿಮಗೆ ಒಂದು ಸ್ಪಿರಿಚುವಲ್ ಟಿಪ್ ಹೇಳ್ಕೊಟ್ಬಿಡ್ತೀನಿ. ಆಕ್ಚುಲ್ ಆಗಿ ಯಾವುದೇ ಒಂದು ವಿಚಾರವನ್ನ ನಾವು ಎಕ್ಸ್ಪೆರಿಮೆಂಟ್ ಮಾಡದೆ ನಂಬಬಾರ್ದು. ನಾನು ಎಕ್ಸ್ಪೆರಿಮೆಂಟ್ ಮಾಡಿನೇ ನಿಮ್ಮ ಜೊತೆ ಇದನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಥಿಂಗ್ ನಾನು ಇದನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಅವ್ರವ್ರ ನಂಬಿಕೆ ಇದು. ಸೊ ದುಡ್ಡನ್ನ ಆಕರ್ಷಿಸೋದು ಹೇಗೆ ನಿಮ್ಗೆಲ್ಲ ಗೊತ್ತು. ಬಡವ ಬಡವ ಆಗ್ತಾನೆ ಇರ್ತಾನೆ, ಹಾಗೆ ಶ್ರೀಮಂತ ಶ್ರೀಮಂತ ಆಗ್ತಾನೆ ಇರ್ತಾನೆ. ಸೊ ಯಾಕೆ ಹೀಗೆ ದುಡ್ಡು ಏನಾದರೂ ಆ ಕಡೆ ಫ್ಲೋ ಆಗ್ತಿರುತ್ತಾ ಶ್ರೀಮಂತರ ಕಡೆಗೆ ಅನ್ನೋದು ಕ್ವಶನ್ ಆಗುತ್ತೆ. ಸೊ ಈ ಕ್ವಶನ್ಸ್ಗೆಲ್ಲ ಒಂದು ಕ್ಲಾರಿಟಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಖಂಡಿತವಾಗ್ಲೂ. ಏನಪ್ಪಾ ಅಂತ ಅಂದ್ರೆ, ಫಸ್ಟ್ ಒಂದು ಸ್ಪಿರಿಚುವಲ್ ಟಿಪ್ ಅಂತ ನಾನು ನಿಮ್ಗೆ ಹೇಳಿದೆ. ಸೊ ಏನದು ಅಂತ ಅಂದ್ರೆ, ಲಕ್ಷ್ಮಿ ಅಂದಿದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದು ಅರಿಶಿಣ, ಕುಂಕುಮ, ದೇವರು, ಹೂವು, ಇಷ್ಟು ನೆನಪಾಗುತ್ತೆ ನಮಗೆ. ಓಕೆ, ಏನ್ ಮಾಡ್ಬೇಕಂದ್ರೆ ನಾವು ಒಂದು ಕೆಂಪು ವಸ್ತ್ರ ತಗೋಬೇಕು. ಅಂದ್ರೆ ಕರ್ಚಿಫ್ ಅಷ್ಟಗ್ಲದ್ ಸಾಕು, ಒಂದು ಕೆಂಪು ಬಟ್ಟೆ. ಅದರಲ್ಲಿ ನೀವು ಫಸ್ಟ್ ನೀವು ಒಂದು ಅಕ್ಷತೆ ಅಥವಾ ಅಕ್ಕಿನ ಹಾಕಬೇಕು. ಸ್ವಲ್ಪ ಅಕ್ಕಿ, ಒಂದ್ 2 ಸ್ಪೂನ್ ಅಂತ ಅನ್ಕೊಳ್ಳೋಣ. ಒಂದು 5 ಅಡಿಕೆಗಳು, ಹಾಗೆಯೇ 5 ಕಾಯಿನ್ಸು, ಗೋಲ್ಡ್ ಆಗಬಹುದು, ಸಿಲ್ವರ್ ಆಗಬಹುದು, ಅಥವಾ ನಾರ್ಮಲ್ ಕಾಯಿನ್ಸ್ ನಾವು ಯೂಸ್ ಮಾಡ್ತೀವಲ್ಲ ಡೈಲಿ, ಆ ಥರದೊಂದು 5 ಕಾಯಿನ್ಸು. ಜೊತೆಗೆ ನಾವು ಬೇ ಲೀಫ್ ಅಂತ ಕರಿತೀವಿ, ಪಲಾವ್ ಯೂಸ್ ಮಾಡ್ತೀವಿ, ಪಲಾವ್ ಎಲೆ ಅಂತ, ಅದು ಒಂದು 2 ಎಲೆ. ಹಾಗೇನೆ ಸ್ಟಾರ್ ಹೂವು ಅಂತ ಬರುತ್ತೆ ನೋಡಿ, ಸ್ಟಾರ್ ಶೇಪ್ನಲ್ಲಿರುತ್ತೆ ಸ್ಟಾರ್ ಹೂವು, ಅದನ್ನ ನೀವು ಇದ್ರ ಜೊತೆಗೆ ಹಾಕಬೇಕು 5. ಯಾಕೆ ಸ್ಟಾರ್ ಹೂವು ಹಾಕಬೇಕು ಅಂತಂದ್ರೆ, ನಿಮ್ ಸ್ಟಾರ್ ಚೇಂಜ್ ಆಗುತ್ತೆ ಅಂತೀವಿ, ನಿಮ್ ಲಕ್ ಚೇಂಜ್ ಆಗುತ್ತೆ ಅಂತೀವಿ. ಸೊ ಅದಕ್ಕಾಗಿ ನಾವು ಸ್ಟಾರ್ ಹೂವನ್ನ ಇದ್ರೊಳಗಡೆ ಹಾಕಬೇಕು. ಇಷ್ಟನ್ನ ನಾವು ಗಂಟು ಕಟ್ಟಿ ನಾವು ಪೂಜೆ ಮಾಡುವ ಸಂದರ್ಭದಲ್ಲಿ ಲಕ್ಷ್ಮಿಗೆ ನೈವೇದ್ಯ ಮಾಡ್ತೀವಲ್ಲ, ಆ ಸಂದರ್ಭದಲ್ಲಿ ಅಲ್ಲಿಟ್ಟು ಅದನ್ನ ನೈವೇದ್ಯ ಮಾಡಿ ಅದನ್ನ ತಗೊಂಡ್ ಬಂದು ನೀವು ಹಣ ಇಡುವಂತಹ ಸ್ಥಳದಲ್ಲಿ ಅದನ್ನ ಇಡಬೇಕಾಗತ್ತೆ. ನೀವೆಲ್ಲಿ ನೀವು ಟ್ರೆಷರಿ ಅಂತ ನಿಮ್ಮ ಮನೆಯಲ್ಲಿ ಇರುತ್ತಲ್ಲ, ಆ ಟ್ರೆಷರಿ ಇರುವಂತಹ ಜಾಗದಲ್ಲಿ ನೀವು ಇದನ್ನ ಇಟ್ಟು ಡೈಲಿ ನೀವು ಇದಕ್ಕೆ ಪೂಜೆ ಮಾಡ್ಬೇಕಾದ್ರೆ ಪೂಜೆ ಮಾಡ್ಬೋದು, ಅಥವಾ ಒಂದ್ಸರಿ ಪ್ರಾರ್ಥನೆ ಮಾಡಬೇಕು. ಹಾಗೆ ಮಾಡ್ತಾ ಬಂದಾಗ ಗ್ರಾಜ್ಯುಯಲ್ ಆಗಿ ನಿಮ್ಮ ಹತ್ರ ಹಣ ಅಟ್ರಾಕ್ಷನ್ ಆಗೇ ಆಗುತ್ತೆ 100% ಇದು. ಯಾಕಂದ್ರೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ಮೇಲೆ ನಿಮಗೆ ಹೇಳ್ತಾ ಇರೋದು ನಾನು. ಓಕೆ, ಆದ್ರೆ ನೀವು ಇದೆಲ್ಲ ಮಾಡಿ ತಕ್ಷಣ ಎಕ್ಸ್ಪೆಕ್ಟ್ ಮಾಡಬಾರ್ದು ರಿಸಲ್ಟ್. ಸೊ ಒಂದು ಗಿಡ ಮರ ಆಗ್ಬೇಕಂದ್ರೆ ಏನೆಲ್ಲ ಪ್ರೋಸೆಸ್ ಇರುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಯಾವುದೇ ಮಗು ಹುಟ್ಟಿದ ತಕ್ಷಣ ನಡೆಯೋದಿಲ್ಲ. ಸೊ ಎಲ್ಲವೂ ಅಷ್ಟೇನೆ ಸ್ವಲ್ಪ ಸ್ಲೋ ಪ್ರೋಸೆಸ್ನಲ್ಲಿ ನಡೀತಾ ಹೋಗ್ತವೆ, ತಾಳ್ಮೆ ಇರ್ಬೇಕು ನಮಗೆ. ಸೊ ನಾನಿಲ್ಲಿ ಕೆಂಪು ಅಂತ ಹೇಳಿದೆ. ನಾನು ಡೆಫಿನೆಟ್ ಆಗಿ ಕೆಂಪು ಬಟ್ಟೆ ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ, ರೆಡ್ is attraction. So ನಿಮ್ಗೆಲ್ಲ ಗೊತ್ತು ಅಗ್ನಿ. ನೋಡಿ, ನೀವು ನೋಡಿರ್ಬೋದು, ಕೆಲವರು ಜನ ಲಕ್ಷ್ಮೀ ಪೂಜೆ ಮಾಡಿಸ್ಬೇಕಾದ್ರೆ ಆದಷ್ಟು ಕೆಂಪು ವಸ್ತ್ರಗಳನ್ನ ಧರಿಸಿರ್ತಾರೆ. ಯಾಕಂದ್ರೆ ಕೆಂಪು ಬಣ್ಣನೇ ಅಂತದ್ದು ಧನಾಕರ್ಷಣೆ ಅಂತ ಹೇಳ್ತೀವಿ ನಾವು. ಸೊ ಲಕ್ಷ್ಮಿಗೂ ಅಷ್ಟೇ, ನೀವು ಪೂಜೆ ಮಾಡ್ಬೇಕಾದ್ರೆ ಕೆಂಪು ವಸ್ತುಗಳಿಂದ ಜಾಸ್ತಿ ಪೂಜೆ ಮಾಡಿ. ಹೂವು ಕೆಂಪುದಿಡಬಹುದು ಅಥವಾ ಸ್ಯಾರಿ ರೆಡ್ ಇಡಬಹುದು. ಈ ತರ ನೀವು ಕೆಂಪು ಬಣ್ಣ ಅನ್ನೋದು ಒಂದು ಹಣವನ್ನ ಆಕರ್ಷಿಸುವ ಒಂದು ಬಣ್ಣ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಆ ರೀತಿಯಾಗಿ ನೀವು ಮಾಡಿದಾಗ ಈ ತರ ಪೂಜೆ ಎಲ್ಲ ಮಾಡಿ ನೀವು ಟ್ರೆಷರಿ ಇಡುವಂತಹ ಜಾಗದಲ್ಲಿ ಈ ವಸ್ತುಗಳನ್ನ ಕಟ್ಟಿ ಬಟ್ಟೆನಲ್ಲಿ ಅಲ್ಲಿ ಇಟ್ಟಾಗ ಖಂಡಿತವಾಗ್ಲೂ ಗ್ರಾಜುವಲ್ ಆಗಿ ಹಣವನ್ನ ನೀವು ಅಟ್ರಾಕ್ಷನ್ ಮಾಡ್ತಾ ಹೋಗ್ಬೋದು. ಕೆಲವೇ ದಿನಗಳಲ್ಲಿ ಅದು ನಿಮಗೆ ಗೊತ್ತಾಗೋಕೆ ಶುರುವಾಗುತ್ತೆ 100%. ನೀವೇ ಅದನ್ನ ನೋಡ್ತೀರಾ, ನೀವು ಖಂಡಿತವಾಗ್ಲೂ ಅದು ನಿಮಗೆ ಅರ್ಥ ಆಗ್ತಾ ಬರುತ್ತೆ ಏನಕ್ಕೆ ಹೀಗೆ ಅಂತ.
ಸೊ ಇನ್ನೊಂದಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, ನಾನು ಇಷ್ಟು ಮಾಡಿದೀನಿ, ನನ್ಗೆ ಯಾಕೋ ಹಣ ಬರ್ತಾ ಇಲ್ಲ ಅಂದ್ರೆ ಅದು ಕೂಡ ತಪ್ಪಾಗುತ್ತೆ. ಎಕ್ಸ್ಪೆಕ್ಟ್ ಮಾಡಬೇಕು, ಆದರೆ ಕೆಲವು ವಿಧಾನಗಳಿವೆ. ನೀವು ಮಾಡೋದೆಲ್ಲ ಮಾಡಿರ್ತೀರ. ಸೊ ಮನೆಯಲ್ಲಿ ಯಾವಾಗಲೂ ಜಗಳ, ಮತ್ಸರ, ದ್ವೇಷ, ಅಸೂಯೆ ಇದನ್ನೆಲ್ಲ ಇಟ್ಕೊಂಡಿರ್ತೀರ. ಖಂಡಿತ ಹಾಗೆ ಮಾಡಬೇಡಿ. ಪೇಷನ್ಸ್ ಇರಲಿ ನಿಮಗೆ, ಪ್ರತಿಯೊಂದರಲ್ಲೂ ಪೇಷನ್ಸ್ ಇರಬೇಕು. ನೋಡಿ, ನಿಮಗೆ ಗೊತ್ತು, ನಿಮಗೆ ಎಲ್ಲಿ ಹೆಣ್ಣು ದೇವರಂತೆ ಪೂಜಿಸಲ್ಪಡುತ್ತಾಳೋ ಅಲ್ಲಿ ಲಕ್ಷ್ಮಿ ಇರ್ತಾಳೆ. ನಿಮಗೆ ಗೊತ್ತು, ಎಲ್ಲಿ ಸ್ತ್ರೀ ಪೂಜಿಸಲ್ಪಡುತ್ತಾಳೆಯೋ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋದು ನಮಗೂ ಗೊತ್ತಿದೆ. ಸೊ ನಾವು ಕೂಡ ದೇವ್ರ ತರ ಶಾಂತವಾಗಿ ಇರಬೇಕಾಗುತ್ತೆ. ಲಕ್ಷ್ಮಿ ನೋಡಿ ಎಷ್ಟು ಆನಂದವಾಗಿ ಕಮಲದ ಹೂವಿನ ಮೇಲೆ ಶಾಂತವಾಗಿ ಕೂತಿರ್ತಾಳೆ. ಹಾಗೇನೆ ನಾವು ಹೆಣ್ಮಕ್ಳು ಸ್ವಲ್ಪ ಶಾಂತ ರೀತಿಯಿಂದ ವರ್ತಿಸ್ಬೇಕಾಗತ್ತೆ. ಸೊ ಯಾವಾಗ ನಾವು ಕೋಪ ತಾಪ ಅಂತ ಬರ್ತೀವೋ, ಸೊ ಎಲ್ಲ ನೆಗೆಟಿವಿಟಿ ಬರ್ತಾ ಹೋಗುತ್ತೆ, ಪಾಸಿಟಿವಿಟಿ ನಮ್ಮಿಂದ ಹೋಗ್ತಾ ಇರುತ್ತೆ ಹೊರಗಡೆಗೆ. ಸೊ ನಾವು ನೆಗೆಟಿವ್ನ ತುಂಬಿಕೊಳ್ತಾ ಇರ್ತೀವಿ. ಸೊ ಆ ನೆಗೆಟಿವ್ನ ಆದಷ್ಟು ಬಿಟ್ಬಿಡ್ಬೇಕು. ಸೊ ನಮ್ಮ ತಲೆಯಿಂದ ನೆಗೆಟಿವಿಟಿನ ಆಚೆ ಇಟ್ಬಿಡ್ಬೇಕು. ನಾವು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಓಕೆ, ಇದ್ರ ಜೊತೆಗೆ ನೈಟ್ ಟೈಮ್ ನಾವು ಮಲ್ಕೊಳ್ಳೋಕ್ಕಿಂತ ಮುಂಚೆ, ಅಂದ್ರೆ ನಾವು ಬೆಡ್ ಟೈಮ್ ಏನು 10 o'clock 11 o'clock ಮಲ್ಕೊಳ್ತೀರಾ ನೀವು. ಆ ಟೈಮಲ್ಲಿ ನೀವು ಕೂತ್ಕೊಂಡು ಒಂದೇ ಒಂದು ನಿಮಿಷ ಯೂನಿವರ್ಸ್ಗೆ ಒಂದು ಸಮರ್ಪಣೆ ಕೊಡಿ, ಧನ್ಯವಾದಗಳನ್ನು ಅರ್ಪಿಸ್ರಿ. ಯಾಕೆ ಅಂತ ಅಂದ್ರೆ, ಸೊ ಯೂನಿವರ್ಸ್ ನಿಮ್ಗೆ ಇಷ್ಟೆಲ್ಲ ಕೊಟ್ಟಿದೆ, ನಿಮ್ಗೆ ಏನೇನು ಬೇಕೋ ಎಲ್ಲ ಕೊಟ್ಟಿದೆ, ತಿನ್ನೋದಕ್ಕೆ ಊಟ ಕೊಟ್ಟಿದೆ, ಮಲಗೋದಕ್ಕೆ ಜಾಗ ಕೊಟ್ಟಿದೆ, ಎವ್ರಿಥಿಂಗ್ what you want ಎಲ್ಲ ಕೊಟ್ಟಿದೆ ದೇವರು ನಿಮಗೆ. ಸೊ ಎಲ್ಲ ಕೊಟ್ಟಿದೆಯಲ್ಲ, ಕೆಲವ್ರಿಗೆ ಅದು ಇರಲ್ಲ. ಸೊ ಅದಕ್ಕಾಗಿ ನೀವು ಯೂನಿವರ್ಸ್ಗೆ ಧನ್ಯವಾದಗಳನ್ನು ಅರ್ಪಿಸಬೇಕಾಗಿದೆ. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಾರೆ, ನೀವು ಪೂಜೆ ಮಾಡ್ತಿರ್ತೀರ. ಸೊ ಪೂಜೆ ಮಾಡಬೇಕಾದ್ರೆ ಆದಷ್ಟು ಕಾಮಾಗಿರಿ, ಕಂಪೋಸ್ಡ್ ಆಗಿರಿ, ಕೂಲಾಗಿರಿ. ಯಾಕೆ ಅಂತ ಅಂದರೆ ನೀವು ಸಿಟ್ಟು ಸಿಟ್ಟಲ್ಲಿ ಪೂಜೆ ಮಾಡೋದ್ರಿಂದ ಒಳ್ಳೇದಾಗೋದಿಲ್ಲ. ಈಗ ನೀವು ಗಂಟೆ ಬಾರಿಸ್ತೀರಾ ದೇವಸ್ಥಾನದಲ್ಲಿ, ಏನಕ್ಕೆ ಕೇಳ್ರಿ, ಆ ಗಂಟೆ ಶಬ್ದ ಕೇಳಿದ ತಕ್ಷಣ ನಮ್ಮ ಮನಸ್ಸು ಎಲ್ಲಿದ್ರು ಅಲ್ಲಿಗೆ ಬಂದು ನಿಂತ್ಕೊಂಡ್ಬಿಡುತ್ತೆ ಶಬ್ದ. ಯಾಕಂದ್ರೆ ಅಲ್ಲಿ ಯಾವಾಗಲೂ ಪೂಜೆ ನಡೀತಿರುತ್ತೆ, ಪಾಸಿಟಿವ್ ಎನರ್ಜಿ ಸಾಕಷ್ಟಿರುತ್ತೆ ಅಲ್ಲಿ. ಸೊ ಯಾವಾಗಲೂ ಡೈಲಿ ಪೂಜೆ ಮಾಡೋ ಸ್ಥಾನದಲ್ಲಿ 100% ಪಾಸಿಟಿವಿಟಿ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಕೂಡ ಕೂತು ನೀವು ದೇವರನ್ನ ಧ್ಯಾನಿಸಿ, ಧನವನ್ನ ಅಂದ್ರೆ ಹಣವನ್ನ ಆಕರ್ಷಿಸೋದಕ್ಕಾಗಿ ಧ್ಯಾನ ಮಾಡಿ. 5 ನಿಮಿಷ ನೀವು ಧ್ಯಾನ ಮಾಡಬೇಕು ಡೈಲಿ. ಸೊ ಲಕ್ಷ್ಮಿನ ಧ್ಯಾನ ಮಾಡಬೇಕು. ಆ ಟೈಮಲ್ಲಿ ಬೇರೆ ಏನು ಯೋಚನೆ ಮಾಡಬಾರ್ದು. ಇದನ್ನ ಮಾಡ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ. ಮನಸ್ಸಿನಂತೆ ಮಹಾದೇವ. ಸೊ ನಮ್ಮ ಮನಸ್ಸು ಹೇಗಿರುತ್ತೋ ಹಾಗೆ. ನಾವು ಕೆಟ್ಟದನ್ನ ಯೋಚನೆ ಮಾಡಿದ್ರೆ ಕೆಟ್ಟದ್ದಾಗತ್ತೆ. ಸೊ ನೋಡಿ, ಇದೇ ಮೇಜರ್ ಡಿಫ್ರೆನ್ಸು. ಮನಸ್ಸಿನಂತೆ ಮಹಾದೇವ, ನಾವು ಹೇಗೋ ಹಾಗೆ ರಿಫ್ಲೆಕ್ಟ್ ಆಗ್ತಿರುತ್ತೆ ನಮ್ಮ ಮಾತುಗಳು, ನಮ್ಮ ನಡವಳಿಕೆಗಳು. ಸೊ ಹಾಗಾಗಿ ಆದಷ್ಟು ನಾವು ಒಳ್ಳೇದು ಮಾಡಬೇಕು. ನೋಡಿ, ಈ ಲಕ್ಷ್ಮಿ ಅಂತ ಬಂದಾಗ, ದೇವರು ಅಂತ ಬಂದಾಗ, ದುಡ್ಡು ಅಂತ ಬಂದಾಗ ಖಂಡಿತವಾಗ್ಲೂ ನಾವು ಸ್ವಲ್ಪ ಆದ್ರೂ ಸಹಾಯ ಮಾಡ್ಬೇಕು ಇನ್ನೊಬ್ರಿಗೆ. ಸೊ ಸಹಾಯ ಮಾಡಿದಾಗ ಅವರು ನಮಗೆ ಒಳ್ಳೇದಾಗ್ಲಿ, ಇವ್ರು ನಮ್ಗೆ ಇಷ್ಟು ಸಹಾಯ ಮಾಡಿದಾರಲ್ಲ ಅಂತ ಮನಸ್ಸಲ್ಲಿ ನಮಗೆ ಒಂದು ಕೃತಜ್ಞತೆಯನ್ನು ಅರ್ಪಿಸ್ತಾರೆ. That is positivity. So ಆ ಪಾಸಿಟಿವಿಟಿ ನಮ್ಮ ಕಡೆ ಬರೋ ಥರ ನಾವು ಮಾಡಬೇಕು. ಒಂದು ಹಸಿದೆ ಇರುವಂತಹ ವ್ಯಕ್ತಿಗಳಿಗೆ ಆಹಾರ ಕೊಡಿ, ಪಾಸಿಟಿವಿಟಿ ಬರುತ್ತೆ ನಿಮಗೆ, ಖಂಡಿತವಾಗ್ಲೂ ದೇವರು ಒಳ್ಳೇದು ಮಾಡ್ತಾನೆ. ಸೊ ನೋಡಿ, ಲಕ್ಷ್ಮಿ ಒಲಿಬೇಕಂತಂದ್ರೆ ಪ್ರಾಣಿಗಳಿಗೆ ಊಟ ಕೊಡೋದು ಕೂಡ ಒಂದು ಇಂಪಾರ್ಟೆಂಟ್. ಸೊ ಹೇಗೆ ಅಂತಾರೆ ನೋಡಿ, ನಾವು ಹಬ್ಬಗಳಲ್ಲಿ ಹಸುಗೆ ಊಟ ಕೊಡ್ತೀವಿ, ನೀರಿಡ್ತೀವಿ. ನಮ್ಮನೆಯ ಮುಂದೆಗಡೆ ನಾನು ಒಂದು ಬಕೆಟ್ನಲ್ಲಿ ನೀರಿಟ್ಟಿದ್ದೀನಿ, ನಮಗೋಸ್ಕರ ಅಲ್ಲ ಅದು, ಯಾವ್ದಾದ್ರು ಪ್ರಾಣಿ ಪಕ್ಷಿಗಳು ಬಾಯಾರಿಕೆ ಆದಾಗ ಅದನ್ನ ಕುಡಿಲಿ ಅಂತ ಇಟ್ಟಿದ್ದೀನಿ. ಹಾಗೆ ನಾನು ಒಂದು 2 ನಾಯಿಗಳು, 4 ನಾಯಿಗಳಿಗೆ ಫುಡ್ ಹಾಕ್ತೀನಿ ಡೈಲಿ. ಸೊ ಅದರಲ್ಲಿ 2 ನಾಯಿಗಳಿಗೆ ಮಿಸ್ಸೇ ಮಾಡಲ್ಲ ನಾನು, ಅದು ಎಲ್ಲಿದ್ರೂ ಬಂದ್ಬಿಡುತ್ತೆ. ನೀವು ನನ್ನ ಹಳೆ ವಿಡಿಯೋನಲ್ಲಿ ನೋಡಿದ್ದೀರಾ.
ಈವನ್ ನಾನು ವಾಕಿಂಗ್ ಹೋಗ್ಬೇಕಾದ್ರೂ ಅದು ನನ್ನನ್ನು ಫಾಲೋ ಮಾಡ್ತಿರುತ್ತೆ. ಫಾಲೋ ಮಾಡ್ಕೊಂಡು ಬಂದು ನಂದು ವಾಕಿಂಗ್ ಎಲ್ಲ ಮುಗಿದ್ಮೇಲೆ ನನ್ನ ಜೊತೆ ಮತ್ತೆ ಬರುತ್ತೆ. ಅಂದ್ರೆ ನಾವು ಅದಕ್ಕೆ ಅಷ್ಟು ಪ್ರೀತಿ ತೋರಿಸಿದೀವಿ. ಮೂಕ ಪ್ರಾಣಿಗಳು, ಅದಕ್ಕೆ ಭಾಷೆ ಬರೋದಿಲ್ಲ, ಊಟ ಕೇಳೋದಿಲ್ಲ. ನಾವು ಊಟ ಕೊಟ್ಟಾಗ ಅದಕ್ಕೆ ಒಂದು ಕೃತಜ್ಞತೆ ಭಾವನೆ ಬರುತ್ತಲ್ಲ, that is called ಹಣ, ದುಡ್ಡು, ಪಾಸಿಟಿವಿಟಿ. ಸೊ ಈ ಥರ ಎಲ್ಲ ನಾವು ಒಬ್ರಿಗೆ ಮಾಡಿದಾಗ ಅದು ದೇವರು ನಮಗೆ ಖಂಡಿತವಾಗ್ಲೂ ತಿರುಗಿಸಿ ವಾಪಸ್ ಕೊಟ್ಟಿರ್ತಾನೆ. ಸಮ್ಟೈಮ್ಸ್ ನಾವೇನ್ ಮಾಡ್ತೀವಿ ಅಂತಂದ್ರೆ, ಒಂದು ಕೆಟ್ಟ ಅಭ್ಯಾಸ ಇದೆ ನಮ್ದು, ಮನುಷ್ಯರದ್ದು ಸಹಜ ಗುಣ ಅದು. ನಮ್ಮ ಹತ್ರ ದುಡ್ಡಿರುತ್ತೆ, ಯಾರಾದರೂ ಸಾಲ ಕೊಡು ಅಥವಾ ದುಡ್ಡು ಕೊಡು ಅಂತ ಕೇಳಿದಾಗ ಖಂಡಿತ ನಾವು ಅಷ್ಟು ಈಸಿಯಾಗಿ ಕೊಡಲ್ಲ. ಕೆಲವ್ರು ಕೊಟ್ಬಿಡ್ತಾರೆ, ಅದು ಬೇರೆ ವಿಚಾರ. ಬಟ್ ಈಸಿಯಾಗಿ ಕೊಡೋದಿಲ್ಲ. ಯಾಕೆ ಅಂತಂದ್ರೆ ನನ್ನ ಹತ್ರ ದುಡ್ಡಿಲ್ಲ, ನಾನು ಬಡವ, ಇದು ಹೇಳಬಾರ್ದು. ನಿಮ್ಗೆ ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಸಹಾಯ ಮಾಡಿ, ಇಲ್ಲ ನನ್ನ ಹತ್ರ ಇದ್ದಾಗ ಕೊಡ್ತೀನಿ ಅಂತ ಹೇಳ್ಬೋದೇ ಹೊರತು ನನ್ನ ಹತ್ರ ದುಡ್ಡಿಲ್ಲ, ನಾನು ಬಡವ ಅಂತ ಹೇಳ್ಕೊಳಕ್ ಹೋಗ್ಬೇಡಿ. ಯಾಕೆಂತಂದ್ರೆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ. ನೀವು ನಾನು ಬಡವ, ನಾನು ಬಡವ, ನಾನು ಬಡವ ಅಂತಾರೆ, ಬಡವರಾಗೆ ಹೋಗ್ತೀರಾ, ಲಕ್ಷ್ಮೀನಲ್ಲಿ ಬರ್ತಾಳೆ. ಸೊ ನಾವು ಮನಸ್ಸಿನಂತೆ ಮಹಾದೇವ ಅಲ್ವಾ, ನಾವು ಹೇಳ್ಕೊಂಡು ಹೇಳ್ಕೊಂಡು ಅದೇ ಥರ ಆಗ್ತೀವಿ. ಸೊ ಬಡವ ಅಂತ ಹೇಳ್ಕೊಂಡ್ರೆ ಬಡವ ಆಗ್ತಾ ಹೋಗ್ತೀವಿ. ನಮ್ಮ ಹತ್ರ ಎಲ್ಲ ಇದೆ, ನಾವು ಚೆನ್ನಾಗಿದ್ದೀವಿ, ನಮ್ಮ ದೇವ್ರು ಕೊಟ್ಟಿದ್ದಾನೆ, ನಮ್ಮ ಹತ್ರ ಎಲ್ಲ ಪ್ರತಿಯೊಂದು ಇದೆ ಅಂತ ಅನ್ಕೊಂಡಾಗ ಖಂಡಿತವಾಗ್ಲೂ ಇನ್ನಷ್ಟು ನಾವು ಮುಂದೆ ಹೋಗ್ತೀವಿ. ನೋಡಿ, ಸಮ್ಟೈಮ್ಸ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಯಾರಾದ್ರೂ ಕೆಟ್ಟವ್ರ ಸಹವಾಸ ಮಾಡಿದಾಗ ನಾವು ನಿಧಾನವಾಗಿ ನಾವು ಕೆಟ್ಟವರಾಗ್ಬಿಡ್ತೀವಿ. ಜೀವನ ನಾವು ಮುಂದುವರ್ಸ್ಕೊತಾ ಹೋಗ್ಬೇಕು. ಇವಾಗ ನಿಜವಾಗ್ಲೂ ದುಡ್ಡು ಅನ್ನೋದು ಹೇಗೆ ಅಂತಂದ್ರೆ ಅನಿವಾರ್ಯ, ಇಂದಿನ ಜೀವನದ ಅಗತ್ಯ. ಓಕೆನಾ? ದುಡ್ಡಿಲ್ದೆ ನೀವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಹೆಜ್ಜೆ ಹೆಜ್ಜೆಗೂ ದುಡ್ಡಿರ್ಬೇಕೀಗ, ದುಡ್ಡೇ ದೊಡ್ಡಪ್ಪ. ಸೊ ಹಾಗಾಗಿ ನಾವು ದುಡ್ಡನ್ನ ಇವಾಗ ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳ್ತೀನಿ ನಾನು. ನಮ್ಮ ಹತ್ರ 100 ರೂಪಾಯಿ ಇರುತ್ತೆ ಅಂತ ಅನ್ಕೊಳ್ಳೋಣ ಈಗ ನಾವು. ಸೊ 100 ರೂಪಾಯಿ ಇದ್ದಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಹೇಳ್ತಾರೆ ದೊಡ್ಡವ್ರು ಹಿರಿಯವ್ರ ಗಾದೆ ಮತ್ತು 100 ರೂಪಾಯಿ ಇದ್ರೆ 100 ಆಟ ಆಡ್ತೀಯ ಅಂತ. ಕರೆಕ್ಟ್, 100% ಸತ್ಯ ಅದು. ಸೊ ನಮ್ಮ ಹತ್ರ 100 ರೂಪಾಯಿ ದುಡ್ಡಿದೆ ಅಂತಂದ್ರೆ ಅದನ್ನ ಯಾವ್ಯಾವ ರೀತಿ ಖರ್ಚು ಮಾಡಬೇಕು ಅಂತ ಪ್ಲಾನ್ ಆಗ್ತಾ ಇರ್ತೀವಿ. ಸೊ ನೀವು ಉಳಿತಾಯ ಮಾಡಿದ್ರೆ ಮುಂದೆ ನಿಮಗೆ ಒಂದು ಫಂಡ್ ಜಾಸ್ತಿ ಆಗ್ತಾ ಹೋದಾಗ ನಿಮ್ಮ ಉಪಯೋಗಕ್ಕೆ ಬರುತ್ತೆ. 100 ರೂಪಾಯಿನ ಅಷ್ಟು ಈಸಿಯಾಗಿ ನಿಜವಾಗ್ಲೂ ಖರ್ಚು ಮಾಡಕ್ ಹೋಗ್ಬೇಡಿ. ದುಡ್ಡಿನ ಮಹತ್ವ ಗೊತ್ತಾಗ್ಬೇಕಾದ್ರೆ ನಾವು ಉಳಿತಾಯ ಮಾಡಬೇಕು. ಸೊ ನೀರಿನಂತೆ ಖರ್ಚು ಮಾಡೋದು ಅಂತಾರೆ. ಸೊ ನೀರಿನಂತಂದ್ರೆ ಒಂದು ಟ್ಯಾಂಕಲ್ಲಿ ನಾವು ನೀರು ಫಿಲ್ಅಪ್ ಮಾಡಿದಾಗ ಅದನ್ನ ಫ್ಲೋ ಆಗಕ್ ಬಿಟ್ರೆ ಏನಾಗುತ್ತೆ, ಟ್ಯಾಂಕ್ ಖಾಲಿ ಆಗ್ಬಿಡುತ್ತೆ. ಅಂದ್ರೆ ನಾವು ಸ್ಟೋರ್ ಮಾಡ್ಕೋಬೇಕು, ಇನ್ನೂ ಬರಬೇಕು, ಇನ್ನೂ ಸ್ವಲ್ಪ ಕೆಲಸ ಇದೆ ನನಗೆ ಬೇಕು ಅಂತ ನಾವು ನೀರನ್ನ ಸ್ಟೋರ್ ಮಾಡಬೇಕು. ಅದೇ ರೀತಿ ದುಡ್ಡನ್ನ ಕೂಡ ನೀವು ಸ್ಟೋರ್ ಮಾಡ್ತಾ ಹೋಗ್ಬೇಕು. ಇವತ್ತು 1000 ರೂಪಾಯಿ ಖರ್ಚು ಮಾಡ್ಬಿಡ, ನಾಳೆ ನೋಡ್ಕೊಳ್ಳೋಣ, ಖಂಡಿತವಾಗ್ಲೂ ನಾಳೆ ಅನ್ನೋದು ಹಾಳು. ಓಕೆ, ನಾವು ಇವತ್ತಿಂದ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿ ದುಡ್ಡನ್ನ ಸ್ಟಾಕ್ ಮಾಡ್ತಾ ಹೋಗ್ಬೇಕು. ನಾಳೆ ನೋಡ್ಕೊಳ್ಳೋದು ಯಾವ್ದ್ರಲ್ಲಿ ನೋಡ್ಕೋಬೇಕು ನಾವು ನಾಳೆನ? ಸೊ ಎಲ್ಲ ಖರ್ಚು ಮಾಡ್ಬಿಟ್ಟು ನಾಳೆ ಸುಮ್ಮನೆ ಕೂತ್ಕೊಳ್ಳೋದಾ? ಖಂಡಿತ ಇಲ್ಲ. ನಾಳೆಗಾಗಿ ಇವತ್ತೇ ನಾವು ಕೆಲಸ ಮಾಡಬೇಕಾಗುತ್ತೆ. ಸೊ ಓಕೆ, ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಏನಂತಂದ್ರೆ, ಈಗ ನಾನು ಯಾವುದೋ ಒಂದು ಕೆಲಸದಲ್ಲಿ ಇದ್ದೀನಿ, ನನಗೆ 1 ಲಕ್ಷ ದುಡ್ಡು ಬರ್ತಿರುತ್ತೆ. ಸೊ ನಾನೇನು ಮಾಡ್ತೀನಿ, ಸೊ ಇದು ನನ್ನ ಮಕ್ಕಳಿಗೆ, ಇದು ನನ್ನ ಗಂಡನಿಗೆ, ಇದು ನನ್ನ ಅಕ್ಕನಿಗೆ, ಇದು ನನ್ನ ತಂಗಿಗೆ, ಇದು ನನ್ನ ತಮ್ಮನಿಗೆ ಎಲ್ಲ ಹಂಚ್ಬಿಡ್ತೀನಿ. ಇದು ಚೀಟಿ ಕಟ್ಟಬೇಕು, ಸೊ ನಾನಿಲ್ಲಿ ಫ್ರಿಡ್ಜ್ದು ಕಂತು ಕಟ್ಟಬೇಕು, ಕಾರಿನ ಕಂತು ಕಟ್ಟಬೇಕು, ಇನ್ಯಾರಿಗೋ ಸಾಲ ಕೊಡಬೇಕು, ಇನ್ಯಾವುದೋ ಚೀಟಿ ಕಟ್ಟಬೇಕು. ಸೊ 1 ಲಕ್ಷ ಬರೋಬ್ಬರಿ ಖರ್ಚು ಮಾಡಿಬಿಟ್ಟು ನನಗೋಸ್ಕರ ನಾನೇನು ಉಳಿಸ್ಕೊಂಡೆ? ನನ್ನ ಖುಷಿಯಲ್ಲಿ. ನಾನು ಖುಷಿ ಇಲ್ಲ ಅಂದಾಗ ನನಗೇನು ಪಾಸಿಟಿವಿಟಿ ಇರುತ್ತೆ? ಪಾಸಿಟಿವಿಟಿ ಇಲ್ಲ ಅಂತಾರೆ ಹೆಂಗೆ ದುಡ್ಡು ಉಳಿಯುತ್ತೆ ಅಲ್ವಾ? ಸೊ ಅವಾಗ ಏನು ಮಾಡ್ಬೇಕಂದ್ರೆ ನಾವು 1 ಲಕ್ಷದಲ್ಲಿ ಅಟ್ಲೀಸ್ಟ್ 10,000ನ ನಮಗೋಸ್ಕರ ಖರ್ಚು ಮಾಡ್ಕೋಬೇಕು ನಾವು.
ತಗೊಳ್ಳಿ, ಒಂದು ಒಳ್ಳೆ ಬಟ್ಟೆ ತಗೊಳ್ಳಿ, ಖುಷಿ ಪಡಿ, ಹಾಕ್ಕೊಳ್ಳಿ, ಒಂದು ಸೆಲ್ಫಿ ತಕ್ಕೊಳ್ಳಿ, ಅಪ್ಲೋಡ್ ಮಾಡಿ ಸ್ಟೇಟಸ್ಗೆ. ಸೊ ಎಷ್ಟು ಖುಷಿ ಪಡ್ತೀರಾ ನೀವು? ಖಂಡಿತ ಅಲ್ಲ. ನಮ್ಮ ಮನಸ್ಸು ಸಂತೋಷವಾಗಿರಬೇಕು. ನಾವು ಸಂತೋಷವಾಗಿದ್ರೆ ಪಾಸಿಟಿವಿಟಿಯಿಂದ ಇರೋದಕ್ಕಾಗೋದು. ಪಾಸಿಟಿವಿಟಿ ಇದ್ರೇ ನಮಗೆ ಒಳ್ಳೇದಾಗೋದು. ಸೊ ನೋಡಿ, ನಾವು ದುಡ್ಡನ್ನ ಎಷ್ಟು ಈಸಿಯಾಗಿ ಖರ್ಚು ಮಾಡ್ತೀವಿ. ಈ ಥರ ಪಾಸಿಟಿವಿಟಿ ಬಂದರೆ ನಮಗೆ ಖಂಡಿತ ಎಲ್ಲವೂ ಅಟ್ರಾಕ್ಟ್ ಆಗುತ್ತೆ. ಪಾಸಿಟಿವಿಟಿ ಇದ್ರೇ ಪ್ರತಿಯೊಂದೂ ನಮ್ಮ ಜೀವನದಲ್ಲಿ ನಾವು ಪಡ್ಕೊಳ್ಳೋದಕ್ಕಾಗೋದು. ಅದು ದುಡ್ಡಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ನಾವು ಪ್ರತಿಯೊಂದಕ್ಕೂ ಸಿಡುಕ್ತಿದ್ರೆ ಇದು ಯಾರೋ ಸಿಡ್ಕಿ. ಸೊ ಯಾರೂ ನಮ್ಮ ಹತ್ರಕ್ಕೆ ಬರೋದಿಲ್ಲ, ಯಾರೂ ನಮ್ಮನ್ನು ಸೇರಿಸೋದಿಲ್ಲ, ಯಾರೂ ಇಷ್ಟಪಡೋದೂ ಇಲ್ಲ. ಗೊತ್ತಾಯ್ತಲ್ಲ? ಸೊ ಹೀಗೆ ನಾವು ಜೀವನದಲ್ಲಿ ದುಡ್ಡನ್ನ ಗಳಿಸೋದ್ರ ಕಡೆಗೆ ಗಮನ ಕೊಡಬೇಕಾಗುತ್ತೆ. ಆಗ್ಲೇ ಹೇಳಿದೆ ನಾನು, ದುಡ್ಡೇ ದೊಡ್ಡಪ್ಪ ಅಂತ. ಹೌದು, ಇವತ್ತಿನ ಅಗತ್ಯತೆ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ದುಡ್ಡಿನ ಬಗ್ಗೆ ನಾನು ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ. ಇನ್ನೊಂದು, ಸಮ್ಟೈಮ್ಸ್ ನಮ್ಮ ಹತ್ರ ದುಡ್ಡು ಯಾವ ಕಾರಣದಿಂದ ಹೋಗ್ತಾ ಇರುತ್ತೆ, ಫ್ಲೋ ಆಗ್ತಿರುತ್ತೆ ಅಂತಂದ್ರೆ, ಸೊ ನಾವು ಯಾವುದೋ ಒಂದು ಋಣ ಇಟ್ಕೊಂಡಿರ್ತೀವಿ, ಯಾವುದೋ ಅನ್ನದ ಋಣನೋ ಸಾಲದ ಋಣನ ಏನೋ ಇಟ್ಕೊಂಡಿರ್ತೀವಿ, ಇಟ್ಕೊಂಡಿರಬಹುದು. ಯಾಕಂದ್ರೆ ಅದ್ರ ಬಗ್ಗೆ ನನಗೆ ಜಾಸ್ತಿ ಗೊತ್ತಿಲ್ಲ. ನಾನು ಮಾಡಿದ ಎಕ್ಸ್ಪೆರಿಮೆಂಟ್ ಮಾತ್ರ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಈಗ ದೊಡ್ಡವ್ರು ಹೇಳ್ತಿರ್ತಾರೆ, ಅಜ್ಜಿ ಹೇಳ್ತಾ ಇದ್ರು ನನಗೆ, ತುಳಸಿಗೆ ಡೈಲಿ ನೀರು ಹಾಕಬೇಕು ಅಂತ. ಏನಕ್ಕೆ ಅಂತ ಕೇಳಿದಾಗ ಹೇಳಿದ್ರು ಅವರು, ಯಾವ್ದಾದ್ರು ಋಣ ಇದ್ರೆ ಬೇರೆಯವ್ರ ಹತ್ರ ನಮ್ದು ಋಣ ಅಂತ ಇರುತ್ತೆ, ಅದಿದ್ರೆ ತುಳಸಿ ಗಿಡಕ್ಕೆ ಡೈಲಿ ನೀವು ನೀರು ಹಾಕೋದ್ರಿಂದ, ಪೂಜೆ ನೆಕ್ಸ್ಟ್ ನೀರು ಹಾಕೋದ್ರಿಂದ ನಿಮ್ಮ ಋಣದ ಭಾರ ಕಡಿಮೆ ಆಗ್ತಾ ಹೋಗುತ್ತೆ. ಅಂದ್ರೆ ನಮ್ಮಲ್ಲಿರೋ ನೆಗೆಟಿವಿಟಿ ಹೋಗ್ತಾ ಇರುತ್ತೆ, ಪಾಸಿಟಿವಿಟಿ ಬರ್ತಾ ಇರುತ್ತೆ. ಓಕೆನಾ? ನಮಗೇನಾದರೂ ಸಮ್ಟೈಮ್ಸ್ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಕೊಳ್ಳೋಣ, ಹೆಲ್ತ್ ಇಶ್ಯೂ ಆಗಿರ್ಬೋದು, ಬೇರೆ ಏನೋ ಸಮಸ್ಯೆ. ಆಗ ಮನೆಯಲ್ಲಿ ಪೂಜೆ ಮಾಡೋದ್ರ ಜೊತೆಗೆ ಕೆಲವು ಸರಿ ನಂಬಿಕೆನೂ ಇಂಪಾರ್ಟೆಂಟ್ ಆಗುತ್ತೆ, ಡಾಕ್ಟ್ರು ಇಂಪಾರ್ಟೆಂಟ್ ಆಗ್ತಾರೆ, ವಿಜ್ಞಾನನೂ ಇರಬೇಕು, ಸ್ಪಿರಿಚುಯಾಲಿಟಿನೂ ಇರಬೇಕು, ಭಕ್ತಿನೂ ಇರಬೇಕು, ನಂಬಿಕೆನೂ ಇರಬೇಕು. ಸೊ ನಾವೊಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅನ್ಕೊಳ್ಳೋಣ, ಅಲ್ಲಿ ಎಳ್ಳು ಬತ್ತಿ ಹಚ್ಬೇಕಾಗುತ್ತೆ, ಶನ್ಮಾತ್ಮಗೆ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಶನಿ ಬೆನ್ನೇರಿದಾನೆ, ಶನಿ ಹೆಗ್ಲೇರಿದಾನೆ ಅಂತಾರೆ. ಅಲ್ಲಿ ಇದೆಷ್ಟು ಸತ್ಯನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಸಮ್ ಟೈಮ್ಸ್ ಈ ಥರದ್ದು ಕೂಡ ಬರುತ್ತೆ. ಆಗ ನೀವು ದೇವ್ರ ಪೂಜೆನೂ ಮಾಡಬೇಕಾಗತ್ತೆ, ಡಾಕ್ಟ್ರೂ ನಂಬಬೇಕಾಗುತ್ತೆ, ಎವ್ರಿಥಿಂಗ್ ನೀಡ್ಸ್ ಎಲ್ಲ ಬೇಕಾಗ. ಯಾರಾದರೂ ನೋಡಿದ ತಕ್ಷಣ ಸೊ ಇವರು ಒಂದು ಒಳ್ಳೆ ಅಪಿಯರೆನ್ಸ್ ಇದೆ ಅವ್ರಿಗೆ, ಇವ್ರಿಗೆ ಏನಾದರೂ ಜಾಬ್ ಕೊಡ್ಬೇಕು ನಾವು. ನೋಡಿ, ನೀವು ನೋಡಿದ್ರೆ ಆ್ಯಂಕರಿಂಗ್ ಮಾಡುವಂಥವ್ರು ಎಷ್ಟು ಚೆನ್ನಾಗಿ ಡ್ರೆಸ್ ಸೆನ್ಸ್ ಇರುತ್ತೆ ಅವರಿಗೆ, ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದಿರ್ತಾರೆ. ಹಾಗೆ ಯಾವುದೋ ಒಂದು ಆಫೀಸ್ಗಳಿಗೆ ಹೋದಾಗ ರಿಸೆಪ್ಷನಿಸ್ಟ್ ಎಷ್ಟು ಚೆನ್ನಾಗಿರ್ತಾರೆ. ಸೊ ಫಿಟ್ನೆಸ್ಸು ಅಪಿಯರೆನ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ ಕೂಡ ಜನ ನಮಗೆ ಅಟ್ರಾಕ್ಟ್ ಆಗ್ತಾರೆ. ನಾವೇನಾದ್ರೂ ಬೇಗ ಕೆಲಸ ತಗೊಳ್ಳೋದಕ್ಕೆ ಸೊ he is capable ಅಂತ ಹೇಳ್ತಾರೆ ಜನ ಅವಾಗ. Okay, she is capable, he is capable, ಈ ಥರ ಬರುತ್ತೆ ನಮಗೆ. ಹಾಗಾಗಿ ನಮ್ಮ ಅಪಿಯರೆನ್ಸು ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಬಗ್ಗೆ ನಮಗೆ ಸೆಲ್ಫ್ ರೆಸ್ಪೆಕ್ಟು. ದಿನಾ ಬೆಳಗ್ಗೆ ಎದ್ದಿದ ತಕ್ಷಣ ನಾವೇನು ಯೂನಿವರ್ಸ್ಗೆ ಒಂದು ಧನ್ಯವಾದ ಕೊಟ್ಟು, ಸೊ ಇವತ್ತು ನಿನ್ನೆ ಎಲ್ಲ ನಾನು ಚೆನ್ನಾಗಿತ್ತು, ಇವತ್ತು ಕೂಡ ನನ್ನ ಚೆನ್ನಾಗಿಟ್ಟಿರುವಂಥ ಅವ್ರಿಗೆ ಒಂದು ಧನ್ಯವಾದ ಹೇಳಿ ನಮ್ಮನ್ನು ನಾವು ಹಗ್ ಮಾಡ್ಕೋಬೇಕು. ಫಸ್ಟ್ ಥಿಂಗ್ ನಮ್ಮನ್ನು ನಾವು ಅಕ್ಸೆಪ್ಟ್ ಮಾಡಬೇಕು. ಆಮೇಲೆ ಸೆಕೆಂಡ್ರಿ, ಬೇರೆದರ ಸೆಕೆಂಡ್ರಿ, ಫಸ್ಟ್ ನಮ್ಮನ್ನು ನಾವು ರೆಸ್ಪೆಕ್ಟ್ ಮಾಡ್ಕೊಂಡ್ರೆ ಬೇರೆಯವ್ರಿಗೆ ಯಾಕೆ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ ನಮಗೆ. ಸೊ ಎಷ್ಟೊಂದು ವಿಚಾರಗಳಿರುತ್ತೆ ನಮಗೆ ತಿಳ್ಕೊಳ್ಳೋಂಥದ್ದು. ನಾನು ಇವತ್ತು ತಗೊಂಡಿದ್ದಂತಹ ಟಾಪಿಕ್ಕು, ಯಾಕೆ ಬಡವರು ಬಡವರಾಗ್ತಾ ಹೋಗ್ತಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಹೋಗ್ತಾರೆ, ನಾವು ಏನೇನು ಬದಲಾವಣೆ ಮಾಡ್ಕೋಬೇಕು, ಹಾಗೇನೆ ಏನು ಸ್ಪಿರಿಚುಯಾಲಿಟಿ ಇರಬೇಕು, ಯಾವುದು ನಾವು ಸೈಂಟಿಫಿಕ್ ಆಗಿ ನಂಬಬೇಕು, ಹೇಗೆ ನಡ್ಕೋಬೇಕು ಜೀವನದಲ್ಲಿ, ಹೇಗಿರಬೇಕು ಅನ್ನೋದು ನನಗೆ ಗೊತ್ತಿರುವಂತಹ ನನ್ನ ಅನುಭವಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ, ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೂ ಒಂದು ಒಳ್ಳೆಯ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಬರ್ತೀನಿ ಅಂತ ಹೇಳ್ತಾ ಎಲ್ಲ ಆರಾಮಾಗಿರಿ. ಮತ್ತೊಮ್ಮೆ ನಿಮಗೆ ಆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ನೂ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Until then, take care, bye bye.